Thank you, sir. You know, enough, sir. Yeah.
ಆಯ್ತಲ್ಲ, ಇನ್ನೇನು?
ಅಲ್ಲ ಸರ್, ಮೋಸ್ಟ್ಲಿ ಲೋಕಸಭಾ ಚುನಾವಣೆ ಬಳಿಕ ನಿರ್ಧಾರ ಆಗ್ಬೋದಲ್ವ ಸರ್? ನೀತಿ ಸಂಹಿತೆ ಇವತ್ತಿಂದ ಬರೋ ಚಾನ್ಸಸ್.
ನೀನೇ ಉತ್ತರನೂ ಹೇಳ್ಬಿಡ್ತೀಯ, ಆ ನೀನೇ ಉತ್ತರ ಹೇಳ್ತೀಯಲ್ಲಯ್ಯ.
ಅಲ್ಲ ಸರ್, ಗಡುವು ಏನಾದರೂ ಕೊಟ್ಟು ಆರ್ಥಿಕ ಆರ್ಥಿಕ ಇಲಾಖೆ ಕೊಟ್ಟಿದ್ದೀರಾ ಅಂತ.
ಈಗ ನೋಡಪ್ಪ, ಇವತ್ತು ಮೂರು ಗಂಟೆಗೆ, ಗೊತ್ತಿಲ್ಲ ನನಗೆ, ಮೂರು ಗಂಟೆಗೆ ಚುನಾವಣಾ ಆಯೋಗದವರು ಮಾಧ್ಯಮದವರ ಜೊತೆ ಭೇಟಿ ಮಾಡ್ತಾ ಇದ್ದಾರೆ. ಬಹುಶಃ ಹೇಳ್ಬೋದು ಅಂತ ಅಂದ್ಕೊಂಡಿದ್ದೀನಿ, ಚುನಾವಣೆ ಘೋಷಣೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು.
Model code of conduct.
ಅದರಿಂದ ಸಮಯ ಭಾಳ ಕಡಿಮೆ ಇದೆ. ಸೊ ಆರ್ಥಿಕ ಇಲಾಖೆಯವ್ರು ನೋಡಬೇಕು, ಒಂದು ಎರಡು ದಿನ ಆದರೂ ಕೂಡ, ಎರಡು ಮೂರು ದಿನ ಆದರೂ ಬೇಕಾಗ್ತದೆ. ಎಲ್ಲ ವರದಿ ಎಲ್ಲ ನೋಡಿದ ಮೇಲೆ ಅವರು ಏನು ಶಿಪ್ ಏನು ಸಲಹೆ ಕೊಡ್ತಾರೆ ಅದ್ರ ಪ್ರಕಾರ the government will take a decision.
In, in any case, sir, seventeen percent interim relief will continue to be.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.